ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to our channel, it's Content Canvas. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನ ತೊಗೊಂಡು ಬಂದಿದ್ದೀನಿ. ಈ ಟಾಪಿಕ್ನ ಕೊನೆ ತನಕ ನೋಡಿ, ಕೆಲವೊಬ್ಬರಿಗೆ ಹೆಲ್ಪ್ ಆಗ್ಬೋದು. ಹಾಗೆಯೇ ಇದೇ ಸತ್ಯ, ಡೆಲಿವರಿ ಆದಮೇಲೆ ನಾವು ಹಿಂಗೆ ಇರಬೇಕು ಅಂತ ಯಾವ್ದಾದ್ರು ಒಂದು ರುಟೀನ್ನ ಫಾಲೋ ಮಾಡ್ಕೊಂಡು ಬರ್ತಿರೋರಿಗೆ ಇಲ್ಲ ನಾವು ಚೇಂಜ್ ಮಾಡ್ಕೋಬೇಕು ಅಂತ ಕೂಡ ಅನಿಸ್ಬೋದು. ಇದನ್ನು ನಾನು ಏನಂತ ಅಂದರೆ, ನಾನು ಎರಡು ಮಕ್ಕಳಿಂದ ನಾನು ಏನು ಕಲ್ತಿದ್ದೀನಿ ಅದನ್ನು ನೋಡಿ ನಾನು ನಿಮ್ಮ ಜೊತೆ share ಮಾಡ್ಕೊಳ್ತಿದ್ದೀನಿ. So let's get ಮೊದಲಿಗೆ ಡೆಲಿವರಿಗೂ ಮುಂಚೆ ನಾವು ಪ್ರೆಗ್ನೆಂಟ್ ಆಗಿದ್ದಾಗ ನಿನ್ಗೇನು ಬೇಕು ಅದನ್ನು ಕೇಳು, ನಿನ್ಗೇನೆಲ್ಲ ಇಷ್ಟ ಆಗುತ್ತೆ ಅದನ್ನು ಹೇಳು, ನಾನು ಮಾಡಿಕೊಡ್ತೀನಿ, ತಂದ್ಕೊಡ್ತೀನಿ, ಅದೆಲ್ಲದನ್ನು ತಿನ್ನು ಅಂತ ಎಷ್ಟೆಲ್ಲ ಪ್ಯಾಂಪರ್ ಮಾಡ್ತಿರ್ತಾರೆ ನಮಗೆ.
Started.
ಬಟ್ ಆಫ್ಟರ್ ಡೆಲಿವರಿ ಕೇರ್ ಮಾಡ್ತಿರ್ತಾರೆ, ಅದ್ರ ಜೊತೆಗೇ ಜಡ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. Judge in the sense so many in the so many ways. So ಅದರಲ್ಲಿ ಫಸ್ಟ್ ಬರೋದು ಫೀಡಿಂಗ್. ಸೊ ಎಷ್ಟೋ ಜನ ಹೆಣ್ಮಕ್ಳಿಗೆ, ಅದರಲ್ಲೂ ಸಿಸರಿಯನ್ ಆದವರಿಗೆ ಮಿಲ್ಕ್ ಪ್ರೊಡಕ್ಷನ್ ಸ್ಟಾರ್ಟ್ ಆಗಲ್ಲ, ಇದು ಇದು ಕಾಮನ್ ಅಲ್ವಾ. ಬಟ್ ಕೆಲವ್ರು ಏನು ಮಾಡ್ತಾರೆ, ಆ ಟೈಮಲ್ಲಿ ನಾವು ಮಕ್ಕಳಿಗೆ ಏನು ಟಾಪ್ ಫೀಡ್ ಅಥವಾ ಫಾರ್ಮುಲಾ ನಾವು ಕೊಡಲೇಬೇಕಾಗತ್ತೆ. ಬಟ್ ಇವಾಗ ರಿಲೇಟಿವ್ಸ್ ಆಗ್ಬೋದು, ಇಲ್ಲ ಯಾರಾದರೂ ತಾಯಿನ ಮಗುನ ನೋಡೋಕೆ ಬಂದಿರೋರು ಏನಾದರೂ ಜಡ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನಂದರೆ, ಓ ನಿನಗಿನ್ನ ಹಾಲು ಬರ್ತಿಲ್ಲ, ಪಾಪುಂಗೆ ಫಾರ್ಮುಲಾ ಫೀಡ್ ಮಾಡ್ತಿದ್ಯಾ, ಅದು ಹೆಲ್ತ್ ಹೆಲ್ದಿ ಅಲ್ಲ. ಅದು ಹೆಲ್ದಿ ಅಲ್ಲ ಅಂದಿದ್ದಿದ್ರೆ ಯಾವ ಡಾಕ್ಟರ್ಸು ಸಜೆಸ್ಟೇ ಮಾಡ್ತಿರ್ಲಿಲ್ಲ ಅಲ್ವಾ. ಎಷ್ಟೋ ಜನಕ್ಕೆ ಹಾಲನ್ನು ಕುಡಿಸ್ಬೇಕು ಅಂತ ಇದ್ರೂ ಅವ್ರಿಗೆ ಆಗ್ತಿಲ್ಲ ಅಂತ ಅಂದಾಗ ಎಷ್ಟೋ ಪ್ರಾಬ್ಲಮ್ಸ್ ಇರುತ್ತೆ. ಅದೆಲ್ಲವುದು ಇದ್ದಾಗ ಅವ್ರು ಫಾರ್ಮುಲಾ ಫೀಡ್ ಮಾಡಲೇಬೇಕಾಗತ್ತೆ. ಯಾವ ತಾಯಿನೂ ತನ್ನ ಪಾಪುಂಗೆ ಏನು ಕೆಟ್ಟದಾಗಲಿ, ನಾನಿವಾಗ ನನಗೆ ಆಗೋದೇ ಇಲ್ಲ, ನಾನು ಹಂಗಾಗಿ ಫಾರ್ಮುಲಾ ಕೊಡ್ತೀನಿ ಅಂತ ಯಾರೂ ಅಂದ್ಕೊಳ್ಳಲ್ಲ ಅಲ್ವಾ. ಸೊ ಅದನ್ನು ಸ್ವಲ್ಪ ಕಮ್ಮಿ ಮಾಡಬೇಕು ಅಂತ ನನಗನ್ಸುತ್ತೆ.
And
Second most important thing is comes to food. Food ಏನಂತ ಅಂದರೆ, ಇವಾಗ ನನಗೆ ಯೂಶ್ವಲಿ ನನಗೇನು ಅನ್ಸೋದು ಅಂದರೆ, ನಾವು ಪ್ರೆಗ್ನೆಂಟ್ ಆಗಿದ್ದಾಗ ನಮ್ಮ ಪಾಪುಂಗೆ ಥ್ರೂ ಪ್ಲೆಸೆಂಟ ಏನೆಲ್ಲ ಈಗ ವೈಟಮಿನ್ಸ್ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು, ಅದೆಲ್ಲ ನಾವು ಏನು ತಿಂತೀವಿ ಅದು ಥ್ರೂ ಪ್ಲೆಸೆಂಟ ಪಾಪುಂಗೆ ಹೋಗ್ತಿರೋದು. ಡಿಲ್ವರಿ ಆದಮೇಲೆ ನಮ್ಮ ಏನು ಬ್ರೆಸ್ಟ್ ಮಿಲ್ಕಿಂದ ಮಗುಗೆ ಹೋಗುತ್ತೆ, ಅಷ್ಟೇ ಡಿಫ್ರೆನ್ಸ್ ಇರೋದು. ಸೊ ಮಗು ಆಗೋಕ್ಕೂ ಮುಂಚೆ ನೀನು ಏನಾದರೂ ತಿನ್ನು ಪರವಾಗಿಲ್ಲ, ಅದೇ ನಿನಗೆ ಡಿಲ್ವರಿ ಆದ ತಕ್ಷಣ ನೀನು ಇದನ್ನು ತಿನ್ನಬೇಡ, ಪಾಪುಂಗೆ ಕೆಟ್ಟದಾಗುತ್ತೆ ಅನ್ನೋದು ಅದು ಅದು ಎಷ್ಟು ಸರಿ ಅಂತ ನನಗನ್ಸಲ್ಲ. ಈಗ ಕೆಲವು ಕಡೆ ಅಂತೂ ಬರೀ ಮೆಣಸಿನ ಸಾಂಬಾರು ಮಾತ್ರ ಕೊಡ್ತಾರೆ, ಅವ್ರಿಗೆ ಹಣ್ಣು ಕೊಡಲ್ಲ, ತರಕಾರಿ ಕೊಡಲ್ಲ ತಿನ್ನೋದಕ್ಕೆ. ಹಣ್ಣು ತಿಂದರೆ ಪಾಪುಂಗೆ ಶೀತ ಆಗುತ್ತೆ ಅಂತಾರೆ, ಹಣ್ಣು ತಿಂದರೆ ಪಾಪುಂಗೆ ಶೀತ ಆಗುತ್ತೆ, ಬಟ್ ತಾಯಿಗೆ ಶಕ್ತಿ ಎಲ್ಲಿಂದ ಬರುತ್ತೆ? ನಮ್ಮ ಇವಾಗ ತಾಯಿದು ಎದೆ ಹಾಲು ಬಂದು ನಮ್ಮ ಬ್ಲಡ್ಡಿಂದ ಆಗುವಂಥದ್ದು. ಇದು ಎಷ್ಟು ಜನ ಗೊತ್ತು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನಮ್ಮ ಬ್ಲಡ್ ಸೆಲ್ಸಿಂದ ತಾಯಿ ಎದೆ ಹಾಲು ಆಗ್ತಿದೆ ಅಂತ ಅಂದಾಗ, ನಮ್ಮಿಂದ ತುಂಬಾ ನ್ಯೂಟ್ರಿಷನ್ಸು ಮಗುಗೆ ಹೋಗ್ತಿದೆ ಅಂದಾಗ ನಾವು ಎಷ್ಟು ಕೊಡ್ತಿದ್ದೀವಿ ಅದನ್ನು ವಾಪಸ್ ಅಷ್ಟೇ ನಾವು ನಮ್ಮ ಬಾಡಿಗೆ ತೊಗೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತಲ್ವ. ಮಗುನ ಕೇರ್ ಮಾಡಬೇಕು ನಿಜ, ಅದನ್ನು ತಪ್ಪು ಅಂತ ಯಾರೂ ಹೇಳಲ್ಲ. ಬಟ್ ಮಗುನ ಕೇರ್ ಮಾಡೋದ್ರ ಜೊತೆಗೆ ನಮ್ಮನ್ನು ನಾವು ಕೇರ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಏನಂತಾರೆ, ಖಾರ ನೀನು ಇವತ್ತು ತುಂಬ ಖಾರ ತಿಂದಿದೀಯಾ, ಅದಕ್ಕೆ ಮಗುಗೆ ಏನು ಮೋಷನ್ ಪಾಸ್ ಮಾಡುವಾಗ ಅಳ್ತಿದೆ, ಇಲ್ಲ ನೀನು ಇವತ್ತು ಹೊರಗಡೆ ಹೋಗಿದ್ದೆ ಹಾಗಾಗಿ ಪಾಪು ಅಪ್ಸೆಟ್ ಆಗಿದೆ, ಅದು ಅದಕ್ಕೆ ಎಲ್ಲಿಂದ ಎಲ್ಲಿ ಕಾರಣ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಇದು ನಿನ್ನ ಕೇಸ್ ಏನಾದರೂ ನಿಮ್ಮ ಮನೇಲಿ ಮಾಡ್ತಿದ್ರೆ ದಯವಿಟ್ಟು ನಿಲ್ಲಿಸಿ. ಯಾಕಂತಂದರೆ ನಾನು ಹಂಗಂತ ಈಗ ಏನಾದರೂ ತಿನ್ನಿ ಅಂತ ಅಂತಿದ್ದೀನಿ ಅಂದ ಮಾತ್ರಕ್ಕೆ ಜಂಕ್ ಫುಡ್ಸ್ನ ತಿನ್ನಿ, ಪಿಜ್ಜಾ ಬರ್ಗರ್ ತಿನ್ನಿ, ನಾನು ಆ ಥರ ಹೇಳ್ತಿಲ್ಲ. ಅಟ್ಲೀಸ್ಟ್ ಒಂದು ಹೆಲ್ದಿಯ ವೇಯಲ್ಲಿ ಡಯಟ್ನ ಫಾಲೋ ಮಾಡಲೇಬೇಕಾಗುತ್ತೆ ಆಫ್ಟರ್ ಡೆಲಿವರಿ. ಯಾಕಂತಂದರೆ ಈಗ ಸಿಸರಿನ್ ಆದವ್ರಿಗಂತೂ ತುಂಬಾ ಬ್ಲಡ್ ಲಾಸ್ ಆಗಿರುತ್ತೆ. ಸೊ ಅದೆಲ್ಲದನ್ನು ಅವರು ಗೇಯ್ನ್ ಮಾಡಿಕೊಳ್ಳೇಬೇಕು. ಯಾಕೆ ನಮಗೆ ಫೋರ್ಟಿ ಫೈವ್ ಡೇಸ್ ರೆಸ್ಟ್ ಹೇಳ್ತಾರೆ ಅಂತಂದರೆ ನಮ್ಮ ಬಾಡಿ ಅದನ್ನು ನಮ್ಮ ಬಾಡಿ ತುಂಬಾ ಗೋತ್ರು ಆಗಿರುತ್ತೆ ಡೆಲಿವರಿ ಟೈಮಲ್ಲಿ. ಅದನ್ನು ನಾರ್ಮಲ್ ಆಗೋದಕ್ಕೆ ನಮಗೆ ರೆಸ್ಟ್ ಹೇಳ್ತಾರೆ ಹೊರತು ನಾವು ರೆಸ್ಟಲ್ಲಿ ಇಲ್ಲ ಅಂದರೆ ಮಗುಗೆ ಮೈಕೈ ನೋವಾಗುತ್ತೆ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಈಗ ರಕ್ತ ಕಣದಲ್ಲಿ ಇವಾಗ ಹಾಲು ಉತ್ಪತ್ತಿ ಆಗುತ್ತೆ ಅಂತ ಅಂದಾಗ ಫೈಬರ್ ಆಗಿರ್ಬೋದು, ಪ್ರೋಟೀನ್ಸ್ ಆಗಿರ್ಬೋದು, ಅದೆಲ್ಲದನ್ನು ಬ್ಲಡ್ಡಿಂದ ಸಕ್ ಮಾಡಿ ಬ್ರೆಸ್ಟ್ ಮಿಲ್ಕ್ ಪ್ರೊಡ್ಯೂಸ್ ಆಗುವಂಥದ್ದು. ಸೊ ಇವಾಗ ನೀವು ಏನನ್ನೂ ಕೊಡದೆ ತಾಯಿಗೆ ಬರೀ ಮೆಣಸಿನ ಸಾಂಬಾರನ್ನ ಕೊಟ್ಟು, ಬರೀ ಲೀಟ್ರ್ಗಟ್ಟಲೆ ಹಾಲನ್ನ ಕೊಟ್ಟು ನೀನು ಪಾಪುಂಗೆ ಹಾಲು ಕುಡಿಸು ಅಂತ ಅಂದಾಗ ಮಗುಗೂ ಯಾವುದು ಪೌಷ್ಟಿಕಾಂಶ ಇರೋ ಏನು ಹಾಲು ಹೋಗಲ್ಲ, ತಾಯಿಗೂ ಯಾವುದೂ ಹೋಗಲ್ಲ. ಈಗ ನೀವು ಕೇಳ್ಬೋದು, ಇಷ್ಟೆಲ್ಲ ಇದ್ದರೆ ಎದೆ ಹಾಲು ಕುಡಿಸುವಾಗ ಯಾಕೆ ಆಲ್ಕೋಹಾಲ್ ಕುಡ್ ಕುಡಿಬೇಡಿ, ಇಲ್ಲ ಸ್ಮೋಕ್ ಮಾಡಬೇಡಿ ಅಂತಾರೆ ಅಂತ. ಯಾಕಂತ ಅಂದರೆ ಆಲ್ಕೋಹಾಲ್ ಕಂಟೆಂಟ್ ಬಂದು ಬ್ಲಡ್ ಜೊತೆ ಮಿಕ್ಸ್ ಆಗುತ್ತೆ, ಹಾಗಾಗಿ ಆಲ್ಕೋಹಾಲ್ನ ಅವಾಯ್ಡ್ ಮಾಡೋದಕ್ಕೆ ಹೇಳ್ತಾರೆ. ಅದೇ ಇವಾಗ ನಾವು ಮೆಣಸಿನ್ಕಾಯಿನ ಜಾಸ್ತಿ ತಿಂದರೆ ಆ ಖಾರದಲ್ಲಿ ಏನೇ ಅಂಶ ಇದ್ರೂ ಅದು ಬ್ಲಡ್ ಜೊತೆ ಮಿಕ್ಸ್ ಆಗಲ್ಲ. ಸೊ ನಮಗೆ ಆ ಖಾರ ತಿನ್ನಬೇಡಿ ಅಂತಾರೆ ಅಂದರೆ ನಮ್ಮ ಬಾಡಿ ಪಾರ್ಟ್ಸಲ್ಲೂ ಇವಾಗ ನಿಮಗೆ ಗೊತ್ತು, ಇವಾಗ ನಮಗೆ ಬೆಲ್ಲಿ ಬಟನ್ ದಪ್ಪ ಆದಂಗೆ ಆದಂಗೆ ನಮ್ಮ ನಮಗೆ ಇವಾಗ ಇಂಟೆಸ್ಟೈನ್ ಆಗಿರ್ಬೋದು, ಇಲ್ಲ ಸ್ಟೊಮಕ್ ಆಗಿರ್ಬೋದು, ಎಲ್ಲ ಮೇಲೆ ಮೂವ್ ಆಗಿರುತ್ತೆ. ಸೊ ಅದೆಲ್ಲದೂ ಅದ್ರ ಪ್ಲೇಸ್ಗೆ ಅದು ಬಂದು ಕೂರೋದಕ್ಕೆ ಟೈಮ್ ಬೇಕಾಗುತ್ತೆ. ಹಾಗಾಗಿ ಖಾರನ ಅವಾಯ್ಡ್ ಮಾಡಿ ಅಂತಾರೆ ಹೊರತು ನಮ್ಮಿಂದ ಮಗುಗೆ ಏನು ಎಫೆಕ್ಟ್ ಆಗುತ್ತೆ ಅಂತಲ್ಲ. ಆ್ಯಂಡ್ ಗೊತ್ತು, ಈಗ ಪ್ರೋಟಿ ಹೈ ಪ್ರೋಟೀನ್ ಇರೋ ಫುಡ್ನ ತೊಗೊಂಡ್ರೆ ಮಗು ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ಮಟನಲ್ಲಿ ತುಂಬಾ ಪ್ರೋಟೀನ್ ಇರುತ್ತಲ್ವ, ಸೊ ಆ ಥರ ಫುಡ್ನ ತೊಗೊಂಡಾಗ ಮಗುಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಥರ ಫುಡ್ನ ನೋಡಿಕೊಂಡು ಸ್ವಲ್ಪ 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 ತಿನ್ಕೊಂಡು ಬಂದು ಆಮೇಲೆ ಜಾಸ್ತಿ ತಿನ್ನೋ ಅಂಥದ್ದು. ಅದು ಬಿಟ್ಟು ನೀನು ತಿನ್ನಲೇಬೇಡ ಹಾಲು ಕುಡಿ ಕುಡಿಸೋವರೆಗೂ ಅನ್ನೋದು ಇದು ಕಂಪ್ಲೀಟ್ ಮಿತ್ತು. ಇನ್ನು ಕೆಲವು ಕಡೆ ನಾನು ಕೇಳಿದ್ದೀನಿ, ಬಾಳೆಹಣ್ಣು ಕೊಡಲ್ಲ, ಏನು ತಾಯಂದ್ರಿಗೇನೆ ಬಾಳೆಹಣ್ಣು ಕೊಡಲ್ಲ, ಮೊಸರನ್ನ ಕೊಡಲ್ಲ, ಮತ್ತು ಗಿಣ್ಣುನ ಕೊಡಲ್ಲ. ಇದೆಲ್ಲದನ್ನು ತುಂಬಾ ಒಳ್ಳೆಯದು. ಸೊ ತಾಯಿ ತಿಂದರೆ ತಾಯಿಗೂ ಒಳ್ಳೆಯದು, ತಾಯಿಯಿಂದ ತಾಯಿ ಎದೆ ಹಾಲಿಂದ ಮಗುಗೂ ಹೋಗುತ್ತೆ ಅನ್ನೋದಾದರೆ ಅದು ಮಗುಗೂ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಇದೆಲ್ಲದನ್ನು ಅವಾಯ್ಡ್ ಮಾಡಬೇಡಿ. ಹಾಗೆಯೇ ನೀನೇನೇ ತಿಂದಿದ್ದು ಅದು ಮಗುಗೆ ಹೋಗ್ತಿದೆ ಅಂತ ಅದನ್ನು ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ನೀನು ತುಂಬ ಹೊಟ್ಟೆ ತುಂಬ ತಿಂದಿದೀಯಾ, ಅದಕ್ಕೆ ನಿನ್ನ ಜೊತೆಗೆ ಮಗುನೂ ಡೈಜೆಸ್ಟ್ ಮಾಡ್ಕೋತಿಲ್ಲ ಅನ್ನೋದು ಇದರಲ್ಲೆಲ್ಲ ಅದು ರೀಸನ್ನೇ ಇಲ್ಲ. ಸೊ ಈ ರೀತಿ ಮಾಡೋದನ್ನೆಲ್ಲ ದಯವಿಟ್ಟು ಅವಾಯ್ಡ್ ಮಾಡಿ. ಹಾಗೆಯೇ ಲೀಟ್ರುಗಟ್ಟಲೆ ಹಾಲು ಕುಡಿದ್ರೆ ಮಾತ್ರ ನಮ್ಗೆ ಹಾಲು ಬರುತ್ತೆ, ಅದು ಮಕ್ಳಿಗೆ ಹೋಗುತ್ತೆ ಅನ್ನೋದು ಸುಳ್ಳಲ್ವಾ? ಸೊ ನಮ್ಮ ಥರನೇ ಪ್ರಪಂಚದಲ್ಲಿ ತುಂಬ ಪ್ರಾಣಿಗಳು ಪ್ರಾಣಿಗಳ ಕರುಗಳಿಗೆ ಮರಿಗಳಿಗೆ ಹಾಲು ಕುಡಿಸ್ತವೆ. ಆದರೆ ಯಾವ ಪ್ರಾಣಿಗಳು ಹಾಲನ್ನ ಕುಡಿದ್ಬಿಟ್ಟು ಹಾಲು ಕುಡಿಸಲ್ಲ ಅಲ್ವಾ? ಸೊ ಕ್ಯಾಲ್ಶಿಯಂ ಬೇಕು ಅಂದರೆ not only from milk, ತುಂಬಾ ಅದರ್ ವೇಸ್ ಇದೆ. ಹಾಗೆಯೇ ನಮ್ಮ ಬಾಡಿ ಡೈರೆಕ್ಟಾಗಿ ಕ್ಯಾಲ್ಶಿಯಮ್ನ ಹೀರ್ಕೊಳ್ಳಲ್ಲ. ನಮಗೆ ಕ್ಯಾಲ್ಶಿಯಂ ನಮ್ಮ ಬಾಡಿಗೆ ತೊಗೋಬೇಕಂದ್ರೆ ಅದ್ರ ಜೊತೆಗೆ ನಾವು ಸಿಟ್ರಸ್ ಫುಡ್ಸ್ನ ತೊಗೋಬೇಕಾಗತ್ತೆ. ಏನಂದರೆ ಈಗ ಆರೆಂಜ್ ಆಗಿರ್ಬೋದು, ಮೂಸಂಬಿ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಹುಳಿ ಅಂಶ ಇರುವಂಥದ್ದು ಸ್ಟ್ರಾಬೆರಿ ಆಗಿರ್ಬೋದು, ಕಿವಿ ಫ್ರೂಟ್ ಆಗಿರ್ಬೋದು, ಈ ಥರದ್ದನ್ನು ನಾವು ತಿನ್ನಲೇಬೇಕು. ಅದನ್ನು ತಿಂದಾಗ್ಲೇ ನಾವು ಏನೇ ಕ್ಯಾಲ್ಶಿಯಂ ತೊಗೊಂಡ್ರು ನಮಗೂ ಅದನ್ನು ಹೋಗಿ ನಮ್ಮ ಮೂಳೆನೂ ಸ್ಟ್ರಾಂಗ್ ಮಾಡುವಂಥದ್ದು. ಹಾಗಾಗಿ ಇದು ವಿಡಿಯೋನ ಯಾರಾದರೂ ಗಂಡು ಮಕ್ಕಳು ನೋಡ್ತಿದ್ದು ನಿಮ್ಮ ಹೆಂಡ್ತೀರಿಗೆ ಕೆಲವ್ರು ಹೇಳ್ತೀರಲ್ವ, ಡೆಲಿವರಿ ಆದ ತಕ್ಷಣ ತುಂಬ ವೀಕ್ ಆಗಿಬಿಟ್ಟೆ ಅಂತ. ವೀಕ್ ಆಗಿರ್ತಾರೆ, ನೋಡ್ಕೊಳ್ಳೋಂಥದ್ದು ನಮ್ಮದು ಜವಾಬ್ದಾರಿ ಆಗಿರುತ್ತಲ್ವ. Not only like twenty four hours ನೀನು ಮಲ್ಕೊಂಡೇ ಇರು, ಐದು ತಿಂಗಳು ಬಾಣಂತನ ಅಂತ ಅಂತಾರಲ್ವ. ಆ ಐದು ತಿಂಗಳು ಬಾಣಂತನ ಅಂದರೆ ಯೂಶ್ವಲಿ ಎಲ್ಲರೂ ಅಂದ್ಕೊಂಡಿರೋದೇನೆಂದರೆ ಹೊರಗಡೆ ಹೋಗಬಾರ್ದು, ಹಾಲಲ್ಲೂ ಬಂದು ಕೂತ್ಕೋಬಾರ್ದು, ಅದೆಲ್ಲ ಬಾಣಂತನ. ಆ ಐದು ತಿಂಗಳಲ್ಲಿ ಅವ್ರು ಎಷ್ಟೆಲ್ಲ ಡೆಲಿವರಿ ಟೈಮಲ್ಲಿ ಕಳ್ಕೊಂಡಿರ್ತಾರಲ್ವ, ಅಷ್ಟೇ ಪೌಷ್ಟಿಕಾಂಶನ ಅವ್ರಿಗೆ ಕೊಟ್ಟು ಮುಂಚೆ ಇದ್ದಷ್ಟು ಸ್ಟ್ರಾಂಗ್ ಮಾಡುವಂಥದ್ದು. ಸೊ ಅದು ನನ್ನ ಅನಿಸಿಕೆ, ಅದು ಬಾಣಂತನ ಅನ್ನೋದು. ಅದು ಬಿಟ್ಬಿಟ್ಟು ನೀನು ಚೆನ್ನಾಗಿ ಸ್ನಾನ ಮಾಡಿಕೊಂಡು ಮಲಗಿದ ಕಡೆನೇ ಮಲ್ಕೊಂಡು ಅಂದ್ ಅದಿದ್ದ ತಕ್ಷಣ ಯಾವ ಹೆಣ್ಮಕ್ಳು ಸ್ಟ್ರಾಂಗ್ ಆಗಲ್ಲ. ಹಾಗೆಯೇ ಇನ್ನು ಕೆಲವ್ರು ಹೇಳ್ತಾರೆ ಏನಂತ ಅಂದರೆ, ನೀನು ಹೊರಗಡೆ ಓಡಾಡಿದರೆ ಮಗುಗೆ ದೃಷ್ಟಿ ಆಗುತ್ತೆ ಅಂತ. ದೃಷ್ಟಿ ಆಗುತ್ತೆ, ನಾನೀಗ ಅದೆಲ್ಲ ತಪ್ಪು, ಅದೆಲ್ಲ ಸುಳ್ಳು ಅಂತ ಹೇಳ್ತಿಲ್ಲ. ಬಟ್ ಎಲ್ಲದನ್ನು ತಾಯಿ ಮೇಲೇ ಬ್ಲೇಮ್ ಮಾಡೋದು ಎಷ್ಟು ಸರಿ ಇರುತ್ತೆ? ಯಾವ ತಾಯಿನೂ ಮಗು ಕೆಟ್ಟದಾಗಲಿ ಅಂತ ಮಾಡಲ್ಲ ಅಲ್ವಾ? ಅವಳಿಗೆ ಎಷ್ಟು ಗೊತ್ತಿರುತ್ತೆ ಅದಷ್ಟು ನಾಲೆಡ್ಜನ್ನು ಮಗು ಮೇಲೆ ಹಾಕಕ್ಕೆ ಟ್ರೈ ಮಾಡ್ತಿರ್ತಾರೆ. ಬಟ್ ಎಲ್ಲದನ್ನೂ ನೀವು ತಾಯಿ ಮೇಲೆ ಬ್ಲೇಮ್ ಮಾಡ್ತಿದ್ದಾಗ ಆಫ್ಟರ್ ಡೆಲಿವರಿ ಮೊದಲೇ ಅವರು ಡಿಪ್ರೆಷನಲ್ಲಿದ್ದು ನೀವು ಮಗುಗೇನೇ ಆದ್ರೂ ಅಮ್ಮನ ತಪ್ಪು ಅಂತ ಅನ್ನೋದು ಅಷ್ಟು ಸರಿ ಬರಲ್ಲ. ಸೊ ಪ್ರೆಗ್ನೆಂಟಲ್ಲಿ ಕೇರ್ ಮಾಡಿದವರೇ ಜಡ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದು ಅಷ್ಟು ಸರಿ ಅನ್ಸಲ್ಲ. ಹಾಗೆಯೇ ಏನಂತಾರೆ, ನೀನು ಮನೆ ಕೆಲಸ ಮಾಡಿದರೆ ಮಗುಗೆ ಮೈಕೈ ನೋವಾಗುತ್ತೆ, ಐದು ತಿಂಗಳು ರೆಸ್ಟಲ್ಲಿರು, ತಲೆ ಬಾಚ್ಕೋಬೇಡ, ನೀನು ತಲೆ ಬಾಚ್ಕೊಂಡ್ರೆ ಮಗುಗೆ ಮೈಕೈ ನೋವಾಗುತ್ತೆ ಅಂತಾರೆ. ಎಷ್ಟೋ ಮಕ್ಕಳು ನೈಟೆಲ್ಲ ಮಲಗಲ್ಲ. ಸೊ ಆ ನೈಟೆಲ್ಲ ಮಲಗದಿರೋ ಟೈಮಲ್ಲಿ ಆ ತಾಯಿನೇ ಎತ್ಕೊಂಡು ಓಡಾಡಿರ್ತಾಳೆ, ತೊಡೆ ಮೇಲೆ ಎತ್ಕೊಂಡಿರ್ತಾಳೆ. ಆವಾಗಲೂ ತಾಯಿಗೆ ಮೈಕೈ ನೋವು ಇರುತ್ತಲ್ವ, ಆಗ ಮಗುಗಾಗ್ದಿರೋ ಮೈಕೈ ನೋವು ಎಲ್ಲೋ ಹೊರಗಡೆ ಹೋಗಿ ಬಂದ ತಕ್ಷಣ ಯಾಕಾಗುತ್ತೆ? ಸೊ ಡೆಲಿವರಿ ಆದ ತಕ್ಷಣ ತಾಯಿನ ಒಂದು ರೂಮಲ್ಲೇ ರಿಸ್ಟ್ರಿಕ್ಟ್ ಮಾಡಿ ಕೂಡಾಕ್ಬಿಡೋದು, ನೀನು ಇಲ್ಲೇ ಇರಬೇಕು, ನೀನು ಹೊರಗಡೆ ಬಂದು ನಿನಗೆ ಶೀತ ಆದರೆ ಮಗುಗೆ ಶೀತ ಆಗುತ್ತೆ. ಶೀತ ಅನ್ನೋವಂಥದ್ದು ಅದು ಎಲ್ರಿಗೂ ಹರಡೋವಂಥ ಕಾಯಿಲೆ. ಅದು ಅಮ್ಮಂಗಾದರೆ ಮಾತ್ರ ಮಗುಗಾಗುತ್ತೆ ಅನ್ನೋದಿಲ್ಲ ಅಲ್ವಾ? ಮನೇಲಿ ಯಾರೇ ಇದ್ದರೂ ಆದ್ರೂ ಅದು ಮಗುಗೆ ಆಗೇ ಆಗುತ್ತೆ. ಆ್ಯಕ್ಚುಲಿ ಫೀಡ್ ಮಾಡುವಂಥ ಟೈಮಲ್ಲಿ ತಾಯಿಗೆ ಶೀತ ಆದ್ರೂ ಮಗುಗೆ ಶೀತ ಆಗೋದು ತುಂಬಾ ಕಮ್ಮಿ. ಸೊ ಏನು ಯಾವುದನ್ನೂ ತಿನ್ನಬೇಡ ನೀನು ಅಂತ ಹೇಳೋದು ಬದಲು ಯಾವುದನ್ನು ತಿಂದರೆ ತಾಯಿ ಮಗುಗೆ ಒಳ್ಳೆಯದು ಅಂತ ನೋಡಿ ಅದನ್ನು ಕೊಟ್ಟು ಏನಂತ ಅಂದರೆ ಜಡ್ಜ್ ಮಾಡೋದ್ರ ಬದಲು ಎಷ್ಟಾಗುತ್ತೆ ಅಷ್ಟು ಒಳ್ಳೆ ಮಾತನಾಡಿ ಅವಳ ಜೊತೆನೂ ಫ್ರೀಯಾಗಿರೋಕೆ ಬಿಟ್ಟು ಯಾವುದನ್ನು ತಾಯಿ ಮೇಲೆ ಪ್ರೆಷರ್ನ ಹಾಕದೆ ಖುಷಿಯಾಗಿರೋದಕ್ಕೆ ಮನೆಗೆ ಬಂದಿರೋ ಪುಟ್ಟ ಮಗುನ ಎಷ್ಟು ಕೇರ್ ಮಾಡ್ತಿರ್ತೀರೋ ಅಷ್ಟೇ ಪ್ರೀತಿಯಿಂದ ತಾಯಿನೂ ಕೇರ್ ಮಾಡಿ ಅವ್ರ ಜೊ ಅವ್ರ ಜೊತೆನೂ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಿದ್ದೀನಿ.
ಬಿಡಿ.
ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ, ತಪ್ಪು ಯಾವುದು ಹೇಳಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ತಪ್ಪಿದರೆ I am sorry. And ಈ ವಿಡಿಯೋ ಯಾರಿಗಾದ್ರೂ ಹೆಲ್ಪ್ಫುಲ್ ಆಗುತ್ತೆ ಅಂದರೆ ದಯವಿಟ್ಟು ಅವ್ರ ಜೊತೆ ಶೇರ್ ಮಾಡಿ. ನಿಮ್ಗೆ ಇನ್ಫಾರ್ಮೇಟಿವ್ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much.